ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. srujanlokesh ಅವರ ನೇತೃತ್ವದ ಮಜಾಟಾಕೀಸ್ ಏಕಾಏಕಿ ಎಂಡಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಕಾರ್ಯಕ್ರಮ ಮುಗಿಯುತ್ತಿದ್ದಂತೆ ಮಜಾಟಾಕೀಸ್ ಹೊಸ ಸೀಸನ್ ಆರಂಭವಾಯಿತು. ವಾರಾಂತ್ಯ ಬಂದರೆ ಸಾಕು, srujanlokesh ಹಾಗೂ ಯೋಗರಾಜ್ ಭಟ್ ಮಜಾಟಾಕೀಸ್ ಮೂಲಕ ಕನ್ನಡಿಗರಿಗೆ ಕಾಮಿಡಿಯ ಇಂಜೆಕ್ಷನ್ ಕೊಡುತ್ತಿದ್ದರು. ಆದ್ರೀಗ ಮಜಾಟಾಕೀಸ್ ಎಂಡಾಗಿದೆ. ದಿಢೀರಂತ ಮಜಾಟಾಕೀಸ್ ಎಂಡಾಗಲು ಕಾರಣ ಏನು ಅಂತ ನೋಡ್ಕೊಂಬರೋಣ. srujanlokesh ಅವರ ಸಾರಥ್ಯದ ಮಜಾಟಾಕೀಸ್ ಕಾರ್ಯಕ್ರಮಕ್ಕೆ ಅವರದ್ದೇ ಆದ ಫ್ಯಾನ್ ಬೇಸ್ ಇದೆ. ಮಜಾಟಾಕೀಸ್ ನೋಡಲು ಕಾದು ಕೂರುವ ವೀಕ್ಷಕರ ಬಳಗ ದೊಡ್ಡದೇ ಇದೆ. ಮಜಾಟಾಕೀಸ್ ಬಂದ್ರೆ ಸಾಕು, ನಮ್ಮ ಚಿತ್ರಗಳ ಪಬ್ಲಿಸಿಟಿ ಚೆನ್ನಾಗಿ ಮಾಡ್ಬೋದು, ಮನೆ ಮನೆಗೂ ನಮ್ಮ ಸಿನಿಮಾ ರೀಚ್ ಆಗ್ಬೋದು ಅಂತ ಲೆಕ್ಕಾಚಾರ ಹಾಕುವ ಹಲವು ನಿರ್ಮಾಪಕರಿದ್ದಾರೆ. ಹಾಗಿದ್ದರೂ ಈ ಬಾರಿ ಮಜಾಟಾಕೀಸ್ ಕಾರ್ಯಕ್ರಮ ಬಹುಬೇಗ ಎಂಡಾಗಿದೆ. ಈ ಕಾರ್ಯಕ್ರಮ ಇಷ್ಟು ಬೇಗ ಎಂಡ್ ಆಗಿದ್ದಕ್ಕೆ ಕಾರಣ ಏನು ಅಂತ ವಾಹಿನಿಯಾಗಲಿ ಅಥವಾ ಮಜಾಟಾಕೀಸ್ ಆಗಲಿ ಬಾಯ್ಬಿಟ್ಟಿಲ್ಲ. ಟಾಕಿಂಗ್ ಸ್ಟಾರ್ srujanlokesh ಇದ್ದರೆ ಒನ್ ಲೈನ್ ಪಂಚ್ಗಳಿಗೇನೂ ಕಮ್ಮಿಯಿಲ್ಲ. ಹೀಗಾಗಿ ಮಜಾಟಾಕೀಸ್ ಶೋಗೆ ಭರ್ಜರಿ ಟಿಆರ್ಪಿಯನ್ನೇ ನಿರೀಕ್ಷೆ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ನಿರೀಕ್ಷಿಸಿದಷ್ಟು ಟಿಆರ್ಪಿ ಮಜಾಟಾಕೀಸ್ ಶೋಗೆ ಬಂದಿಲ್ಲ. ಕಡಿಮೆ ಟಿಆರ್ಪಿ ಬರುತ್ತಿರುವ ಕಾರಣ ಮಜಾಟಾಕೀಸ್ ಶೋನ ಎಂಡ್ ಮಾಡಲಾಗುತ್ತಿದೆಯಾ ಅಂತ ಗೊತ್ತಿಲ್ಲ. ಮುಂಚೆ ಮಜಾ ಟಾಕೀಸ್ನಲ್ಲಿ ಅಪರ್ಣಾ, ಕುರಿ ಪ್ರತಾಪ್, ಶ್ವೇತಾ ಚಂಗಪ್ಪ, ತರಂಗ ವಿಶ್ವ, ರೆಮೋ ಮುಂತಾದವರು ಇದ್ದರು. ಆದರೆ ಈ ಬಾರಿ ಕುರಿ ಪ್ರತಾಪ್ ಅವರ ಜೊತೆಗೆ ತುಕಾಲಿ ಸಂತು, ಚಂದ್ರಪ್ರಭಾ, ವಿನೋದ್ ಗೊಬ್ರಗಾಲ, ರಾಘವೇಂದ್ರ ಸೇರಿದಂತೆ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿ ಗಿಲಿಯ ಹಾಸ್ಯ ಕಲಾವಿದರ ದಂಡೇ ಇತ್ತು. ಇತ್ತೀಚೆಗಷ್ಟೇ ಮಜಾಟಾಕೀಸ್ ಶೋಗೆ ಮುತ್ತುಮಣಿ ಖ್ಯಾತಿಯ ತರಂಗ ವಿಶ್ವ ಅವರು ಗುಡ್ ಬೈ ಹೇಳಿದ್ದರು.